ಭಾರತೀಯ ಜನತಾ ಪಾರ್ಟಿ ಬಾದಾಮಿ ಮಂಡಲ ವತಿಯಿಂದ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಪಟ್ಟಣದ ಪುರಸಭೆ ಎದುರು ದಿನಾಂಕ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಅಂಬೇಡ್ಕರ್, ಭಾರತಾಂಬೆಯ ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರ ಇಟ್ಟು ಭಾರತೀಯ ಜನತಾ ಪಾರ್ಟಿ ಬಾದಾಮಿ ಮಂಡಳ ವತಿಯಿಂದ ಕ್ಯಾರೆ ಎನ್ನದ ಪುರಸಭೆ ಮುಖ್ಯಾಧಿಕಾರಿ ಬಂದೇನವಾಜ್ ಡಾಂಗೆ ವಿರುದ್ಧ ಪ್ರತಿಭಟನೆ ನಡೆಸಿದರು. ಬರೀ ಅರ್ಜಿ ಕೊಡುವುದಾಗಿದೆ, ಯಾವುದೇ ಪರಿಹಾರ ಇಲ್ಲ. ಬಾದಾಮಿ ಹೋರಾಟಗಾರರು, ಜನರು ಹಾಗೂ ಬಿಜೆಪಿ ಪಕ್ಷದ ಸದಸ್ಯರುಗಳು ಸೇರಿ ಪ್ರತಿಭಟನೆ ಕೈಗೊಂಡಿದ್ರು. ನಂತರ ಸ್ಥಳಕ್ಕೆ ಬಾದಾಮಿ ಪಿಎಸ್ಐ ವಿಠಲ್ ನಾಯ್ಕ್ ಆಗಮಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಿದ್ದಾರೆ. ಮುಖ್ಯಾಧಿಕಾರಿ ಕಾಂಗ್ರೆಸ್ ಪರ ಕೆಲಸ ಮಾಡ್ತಾ ಇದ್ದಾರೆ ಎಂದು ಘೋಷಣೆ ಕೂಗುತ್ತಾ ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ ಶುಕ್ರವಾರ ತನಕ ಸಮಯ ಗಡುವು ತೆಗೆದುಕೊಂಡಿದ್ದಾರೆ. ಪುರಸಭೆಯ ಅಧಿಕಾರಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಕಾದು ನೋಡಬೇಕಾಗಿದೆ, ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅಥವಾ ಇಲ್ವಾ ಅಂತ. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು, ಸ್ಥಳೀಯ ಸಾರ್ವಜನಿಕರು, ಮಹಿಳೆಯರು ಹಾಗೂ ಪೊಲೀಸ್ ಇಲಾಖೆಯವರು ಉಪಸ್ಥಿತರಿದ್ದರು. ವರದಿಗಾರ Y H Walikar, R D News, Badami.
Congress agent ಪುರಸಭೆ ಮುಖ್ಯಾಧಿಕಾರಿಗೆ ಡಾಂಗೆ ಅವರಿಗೆ,
ನಮ್ದು ಅವಂಗ ಹೇಳ್ರಿ.
ಪುರಸಭೆ ಮುಖ್ಯಾಧಿಕಾರಿ ಡಾಂಗೆ ಅವರಿಗೆ, ಕಾಂಗ್ರೆಸ್ ಏಜೆಂಟ್ ಡಾಂಗೆ ಅವರಿಗೆ.
ಧಿಕ್ಕಾರ ಧಿಕ್ಕಾರ.
ವಾರ್ಡ್ ಎಷ್ಟದ ಹೇಳ್ರಿ, ಅಷ್ಟು ಲೆಕ್ಕ ಕೊಡ್ರಿ. ವಾರ್ಡ್ ಎಷ್ಟು?
ನೀರು ಪೈಪ್ ನಿಮ್ಗೆ ಎರಡು ಮೂರು ಸರಿ ಬಂದಿಲ್ಲಿ ಅರ್ಜಿ ಸನಿಯಾಗ ಬರೆದು ಇಂಜಿನಿಯರಿಗೆ ನಾ ಫೋಟೋ ಸನಿಯಾಗ ಹಾಕೀನಿ. ಇಂಜಿನಿಯರ್ ಕರ್ಕೊಂಡು ತೋರಿಸಿವಿ ಸನಿಯಾಗ.
ಮತ್ತು ಈ ಥರದ ಚೇಂಬರ್ದು ಚೇಂಬರ್ದು ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಒಂದು ಚೇಂಬರ್ ಹಾಕತ್ತೀವಿ.
ವಾಟರ್ ಸಪ್ಲೈ ಸರ್, ಕುಡಿ ನೀರಿಂದ್ರಿ ಅದು.
ಇಪ್ಪತ್ತ್ಮೂರು ಸಾವಿರ ಹಾಕ್ತಾರೆ ಅದಕ್ಕೆ ಬಿಲ್ಲಿಗೆ. ಹಾಂ, ಅದನ್ನ ನೋಡಂಗಿಲ್ಲ, ಬಿಡಂಗಿಲ್ಲ ಇವರು. ಅದು ಚೇಂಬರ್ ಹೊಡೆದತ್ತು ಬಿಡ ಬಿಡ್ರಂಗಿಲ್ಲ. ನೋಡ್ರಿ, ನೋಡ್ಬೇಕಲ್ಲ ಅವನ್ನ. ಗಟ್ರ ನೀರು ಬೇಕಾ ಮಂದಿಗೆ ಇಲ್ಲಿ, ಕುಡಿ ನೀರು ಬೇಕಾ, ಸಿಹಿ ನೀರು ಬೇಕಾ ಇಲ್ಲಿ?
ಸರ್, ಅರ್ಜಿ ತಗೊಂಡ್
ಈಗ ಏನೋ ನೋಡಿ ಸರ, ನಮ್ಗೆ ನಿಮ್ಮ ವಾಣ್ಯಾಗ ಆಗ್ಬಿಟ್ರೆ ನನಗೆ ಗೊತ್ತಿಲ್ಲ. ನನ್ನ ವಾಣ್ಯಾಗ ಅವ್ರು ಏನು ಮಾಡ್ಯಾರ, ಅವರು ಅವ್ರ ಬಾಯಲ್ಲಿ ಹೇಳ್ಬಿಡ್ಲಿ. ಅವ್ರು ಬಂದಿನ ಒಂದು ಏನು ಮಾಡ್ಯಾರ ಅಂತ ಹೇಳ್ಬಿಡ್ಲಿ. ಭಾಳ ಅಂದ್ರೆ ಅದೊಂದು ಇದ್ರಾಗ ಏನು ಮೊಹರಂದೊಳಗೆ
ಅವರಿಗೆ ಕಾಂಗ್ರೆಸ್ ಏಜೆಂಟ್ ಡಾಂಗೆ ಅವರಿಗೆ. ವಾರ್ಡ್ ಎಷ್ಟದ ಹೇಳ್ರಿ, ಅಷ್ಟು ಲೆಕ್ಕ ಕೊಡ್ರಿ. ವಾರ್ಡ್ ಎಷ್ಟು ಅದಾವು, ಎಷ್ಟು ಅನುದಾನ ಮಾಡಿ
ಚಲೋ ಹಗರ ಮಾಡಿ ಅದ್ರ ಐವತ್ತು ಸಾವಿರ ಕೊಡ್ತಿರ್ತೀವೋ ನೀನು ಹುಚ್ಚ ಎಲ್ಲಿದೆ ನೀನು?
ಹೋದ್ರಿ ಸರ್. ವಾರ್ಡ್ ಇಪ್ಪತ್ತ್ ಮೂರು ಅದಾವ.
ಏಟ್ ಕಲ್ತಿ ಸಾಲಿ ನೀನು?
ಎಷ್ಟು ವಾರ್ಡಿಗೆ ಕೆಲಸ ಹಾಕ್ಯಾರ ಹೇಳ್ರಿ.
ಏನು ನನ್ನ ಅಧಿಕಾರಿ ಮಾಡಿ ನನ್ನ
ವಾರ್ಡ್ ಎಷ್ಟ್ ಅದಾವ ಬದಾಮ್ಯಾಗ? ಇಪ್ಪತ್ತ್ ಮೂರು ವಾರ್ಡಿಗೆ ಹಾಕ್ಬೇಕು ಏನ? ಕಾಂಗ್ರೆಸ್ ಏಜೆಂಟ್ ಕೆಲಸ ಮಾಡ್ಬೇಕ ನೀವು ಹೇಳ್ರಿ ಹಂಗಂದ್ರ.
ಏನು ಬಡಗಿಲ್ಲ.
ಮತ್ತೆ ಈಗ ಅಲ್ಲಿ ರಾಜಕೀಯ ಹೋಗ್ಬನ್ನಿ, ಸುಮ್ ಕುಂದ್ರಿ. ನಾನು ಅವ್ನ್ ಅವಂಗ ನಮ್ಮ ಐತಿ.
ಕಾಂಗ್ರೆಸ್ ಏಜೆಂಟ್ ಮಾಡಕತ್ತಿರ ಮತ್ತೆ ನಾವೇನ್ ಬಿಜೆಪಿ ಹೋಗ್ಬೇಕ್ರೆ ಸರ್? ಪ್ರತಿಭಟನೆ ಮಾಡಬೇಡ ಅಂತೀರಿ, ಬೆಂಕಿ ಹಚ್ಚಬೇಡ ಅಂತೀರಿ, ಹ್ಞೂ ಅಂತೀವಿ, ಎಲ್ಲದಕ್ಕೂ ಅಂತಂದ್ರೆ ಮಾಡಿ ನೀವೇ ಹೇಳ್ರಲ್ಲ, ಅಲ್ಲಿ ಒಣೆ ಕೆಲಸ ನಿಂದ್ರದಲ್ಲ ಸರ್ ಹಂಗಂದ್ರ.
ಈಗ ನಾಲ್ಕಂದಿಲ್ಲ ನಾ ಎತ್ತಂತ ಹೇಳಿಲ್ಲ ನಿಮ್ಗೆ ಅಂದಿಲ್ಲ, ನಿಮ್ಗಂದಿಲ್ಲ ನಾನು ಯಾಕೆ ಅಂತೇಳಿ. ಅವ್ನಿಗೊಬ್ಬ ರಾಣಿ ಮಾಡಿ ಅವ್ನು ತಂದೆ ತಾಯಿದ್ರಂತ ರಾಣಿ ಮಾಡಿ ನನ್ನ ವಾರ್ಡಿಗೆ ಏನು ಕೆಲಸ ಹಾಕಿ ಈಗ ನನಗೆ ಸರ್ಪಂಚ ಕೊಟ್ಟಂತ ದವಾಖಾನೆ ನಿಮ್ಗೆ ಚುಪ್ಪ ಬರ್ತದೆ.
ಒಂದ್ ದಿವ್ಸಕ್ಕೆ ಐವತ್ತು ಸಾವಿರ ಖರ್ಚು ಮಾಡ್ತಾರೆ ಅವರು.
ಕೆಲಸ ಮಾಡಿದವ್ರು ನೀವು ಊರಿಗೆ ಹೊಂಟಿಯಪ್ಪ, ಬಿಲ್ ಮಾಡಿಕೊಡಪ್ಪ ಅಂದ್ರೆ ನಮ್ಮ ಮನೆ ಕಡೆ ಸತ್ ಕೆಲಸ ನಾನೇ ಹೇಳಿ ನಿಮಗೆ.
ಹೋಗಿ ಹೋಗಿ ಈ ಮಾತು ಹಾಕಿ ತೋರಿಸ್ತಾರ.
ಅದಕ್ಕೆ ನೀವು ಸಾಲ ಅಂತ ಕೊಟ್ಟು ಅಂತ ಕೊಟ್ಟು ಅಂತ ನಾನು ಕೇಳ್ತೀನಿ. ನಿಮ್ಮ ಸಾಲ ನೀವು ದವಾಖಾನೆ ಅಂತ ನಿನ್ನ ದವಾಖಾನೆ ಎಲ್ಲ ನೀನು ಏಟ್ ನಿಂತು ನಿನ್ನ ಹತ್ರ ರೊಕ್ಕ ಹಾಕ್ತೀನಿ ನಾನು. ನೀ ಏಟ್ ಅದೇ ನಿನ್ನ ಹತ್ರ.